ಪತಿಯೊಂದಿಗೆ ಜಗಳದ ಬಳಿಕ ಮಗಳನ್ನು ಕೊಂದು ಆತ್ಮಹತ್ಯೆಗೆ ಯತ್ನಿಸಿದ ತಾಯಿ. ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಲಕ್ಕೇನಹಳ್ಳಿಯಲ್ಲಿ ಇಂದು ಬೆಳಿಗ್ಗೆ ನಡೆದ ಈ ದುರಂತದಲ್ಲಿ ತಾಯಿಯೊಬ್ಬಳು ತನ್ನ ಮಗಳನ್ನು ಬಲಿ ತೆಗೆದುಕೊಂಡು ತಾನೂ ಕೂಡ ಜೀವ ಬಲಿಯಾಗಲು ಯತ್ನಿಸಿದ್ದಾಳೆ. ಘಟನೆಗೆ ಶಿಕಾರಾದವಳು ಮಹಾಲಕ್ಷ್ಮಿ ಎಂಬುವ ಆಕೆ ತನ್ನ 5 ವರ್ಷದ ಮಗಳು ಸಿರಿ ಕೈ ಹಾಕಿದ್ದು ಬಳಿಕ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದಾಳೆ. ಆದರೆ ಪ್ರಾಣಾಪಾಯದಿಂದ ಪಾರಾದ ಈಕೆಯನ್ನು ತಕ್ಷಣವೇ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿದ್ದು ಪ್ರಸ್ತುತ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಮಹಾಲಕ್ಷ್ಮಿ ಕಳೆದ 8 ವರ್ಷಗಳ ಹಿಂದೆ ಜಯರಾಮ್ ಎಂಬಾತನನ್ನ ಪ್ರೀತಿಸಿ ವಿವಾಹವಾಗಿದ್ದಳು. ವಿವಾಹದ ನಂತರ ಆರಂಭದಲ್ಲಿ ಎಲ್ಲವೂ ಸರಿಯಾಗಿ ನಡೆದಿದ್ದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ದಂಪತಿಗಳ ನಡುವೆ ನಿರಂತರ ಮನಸ್ತಾಪಗಳು ನಡೆಯುತ್ತಲೇ ಬಂದಿದ್ದರು. ವರದಿಗಳ ಪ್ರಕಾರ ಇಂದು ಬೆಳಗ್ಗೆ ತೀವ್ರ ಜಗಳ ನಡೆದು ಹತಾಶೆಗೊಂಡ ಮಹಾಲಕ್ಷ್ಮಿ ಕೋಪದಲ್ಲಿ ತನ್ನ ಮಗಳನ್ನು ಕೊಂದು ತಾನು ಬದುಕನ್ನ ಕೊನೆಗೊಳಿಸಲು ಮುಂದಾಗಿದ್ದಳು. ಈ ಕುರಿತು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಮಹಾಲಕ್ಷ್ಮಿಯ ಮೇಲೆ ಹತ್ಯೆಯ ಆರೋಪದಡಿ ತನಿಖೆ ಮುಂದುವರೆಸಿದ್ದಾರೆ.
ಠಾಣಾ ವ್ಯಾಪ್ತಿ ಒಳಗಡೆ ಒಂದು ಇನ್ಸಿಡೆಂಟ್ ನಡೆದಿದೆ. ಅದರಲ್ಲಿ ಜಯರಾಮ್ ಅಂತ ಹೇಳುವಂತಹ ವ್ಯಕ್ತಿ ಮತ್ತು ಮಹಾಲಕ್ಷ್ಮಿ ಅಂತ ಹೇಳುವವರು ಸುಮಾರು 8.5 ವರ್ಷಗಳ ಹಿಂದೆ ಒಬ್ಬರು ಒಬ್ಬರು ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ದರು. ಅವರಿಗೆ ಗಂಡನಿಗೆ ಉದ್ಯೋಗ ಇರಲಿಲ್ಲ. ಸುಮಾರು 1.5 ವರ್ಷದಿಂದ ಅವನು ಯಾವುದೇ ಕೆಲಸದಲ್ಲಿ ಇರಲಿಲ್ಲ. ಹೆಂಡತಿ ಮಾತ್ರ ಉದ್ಯೋಗದಲ್ಲಿದ್ದರು. ನಿನ್ನೆ ಆಕೆ ಕೂಡ ಸುಮಾರು ಒಂದು 2 ತಿಂಗಳಿಂದ ಕೆಲಸವನ್ನು ಬಿಟ್ಟಿದ್ಲು. ಮನೆಯಲ್ಲಿ ಯಾವುದೇ ದುಡಿಮೆ ಇರಲಿಲ್ಲ, ತುಂಬ ಬಡತನ ಕೂಡ ಇತ್ತು. ನಿನ್ನೆ ಒಂದು ಸಣ್ಣ ವಿಚಾರಕ್ಕೋಸ್ಕರವಾಗಿ ಗಂಡ ಹೆಂಡತಿಗಿಬ್ಬರಿಗೂ ಜಗಳ ಆಗಿದೆ. ಪರಸ್ಪರ ಇವರು ಪ್ರೀತಿಸಿ ಮದುವೆ ಆಗಿದ್ದರಿಂದ ಅವರ ಕುಟುಂಬದವರು ಕೂಡ ಇವರನ್ನು ಯಾರನ್ನು ಕೂಡ ಹತ್ತಿರ ಸೇರಿಸ್ತಾ ಇರಲಿಲ್ಲ. ಯಾವಾಗ ಈಗ ಗಲಾಟೆ ಆಯಿತು, ನಿನ್ನೆ ರಾತ್ರಿ ಸುಮಾರು ಒಂದು 12:30 ಗಂಟೆ ರಾತ್ರಿಯಲ್ಲಿ ಮಹಾಲಕ್ಷ್ಮಿ ಅಂತ ಹೇಳುವವಳು ಅವಳ ಮನೆಯ ಒಳಭಾಗದಲ್ಲಿ ಕೋಣೆ ಒಳಗಡೆ ಹೋಗ್ಬಿಟ್ಟು ಸುಮಾರು 5 ವರ್ಷದ ಒಂದು ಹೆಣ್ಣು ಮಗು, ಸಿರಿ ಅಂತೇಳಿ ಮಗುವಿನ ಹೆಸರು, ಆ ಮಗುವಿನ ಕತ್ತನ್ನು ಹಿಸ್ಕಿಬಿಟ್ಟು ಸಾಯಿಸ್ಬಿಟ್ಟು ತಾನು ಕೂಡ ನೇಣು ಹಾಕ್ಕೊಂಡಿರ್ತಾಳೆ.